ಹೇಗಪ್ಪ ಟೊಮೆಟೊ ಕೆಜಿ?
ನಲವತ್ತು ರೂಪಾಯಿ ಕೆಜಿ ಮೇಡಮ್.
ಇಷ್ಟೊಂದ್ ಬೆಲೆ ಹೇಳ್ತೀಯಾ? ಎಲ್ಲ ಕೊಳ್ತೋಗ್ಬಿಟ್ಟಿದೆ ತರಕಾರಿ ಎಲ್ಲ.
ನಮಸ್ಕಾರ ಅಮ್ಮ.
ಹಲೋ ಉಪ್ಪಿ ಸರ್, ನೀವಿಲ್ಲಿ?
<laughs> ಅವಾಗಿಂದ ನೋಡ್ತಾ ಇದ್ದೀನಿ, ಏನ್ ಒಂದೊಂದ್ ತರಕಾರಿ ಹೆಕ್ಕಿ ಹೆಕ್ಕಿ ಎಷ್ಟು ಹುಷಾರಾಗಿ ಆರಿಸ್ತಾ ಇದ್ದೀರಾ.
ಅಲ್ಲ ಸರ್, ಮತ್ತೆ ತರಕಾರಿ ಚೆನ್ನಾಗಿದ್ರೆ ಅಡ್ಗೆ ಚೆನ್ನಾಗಾಗತ್ತೆ, ಅಡ್ಗೆ ಚೆನ್ನಾಗಾದ್ರೆ ಕುಟುಂಬದ ಆರೋಗ್ಯ ಚೆನ್ನಾಗಿರುತ್ತಲ್ವಾ?
ಹಾ ಮಾತಾಡಿದ್ರಮ್ಮ. ಇದೇ ತರ ಇವಾಗ ಎಲೆಕ್ಷನ್ ಬರ್ತಾ ಇದೆ, ಅಭ್ಯರ್ಥಿನೂ ಅದೇ ತರ ಆಯ್ಕೆ ಮಾಡ್ತೀರಾ ತಾನೆ? ಅದೇ ನೀವೇ ಹೇಳಿದ್ರಲ್ಲ, ತರಕಾರಿ ಚೆನ್ನಾಗಿದ್ರೆ ಅಡಿಗೆ ಚೆನ್ನಾಗಾಗತ್ತೆ, ಅಡಿಗೆ ಚೆನ್ನಾಗಾದ್ರೆ ಕುಟುಂಬ ಆರೋಗ್ಯನೇ ಚೆನ್ನಾಗಿರುತ್ತೆ ಅಂತ. ಅದೇ ತರ ಒಳ್ಳೆ ಅಭ್ಯರ್ಥಿನ ಆಯ್ಕೆ ಮಾಡಿದ್ರೆ ಇಡೀ ಸಮಾಜನೇ ಚೆನ್ನಾಗಿರುತ್ತಮ್ಮ. ಕೆಟ್ಟೋಗಿರುವಂತ ತರಕಾರಿನ ಡಸ್ಟ್ ಬಿನ್ ಬಿಸಾಕ್ಬೇಡ, ಈ ತರ ಒಳ್ಳೆ ತರಕಾರಿನ ಮಾತ್ರ ಆಯ್ಕೆ ಮಾಡೋಣ. ಕರೆಕ್ಟ್ ತಾನೆ?
ಖಂಡಿತ ಸರ್.
ಹಾ, ಕರೆಕ್ಟ್ ಅಮ್ಮ. ಬರ್ತೀನಪ್ಪ, ದುಡ್ಡು ಗಿಡ್ ಇಸ್ಕೊಂಡು ಓಟ್ ಹಾಕ್ಬಿಡ್ಬೇಡ ಆಮೇಲೆ.
ಏ ಇಲ್ಲ ಸರ್.